ಎಲ್ರಿಗೂ ನಮಸ್ಕಾರ. ಇವತ್ತು ಅಡಿಕೆಯಲ್ಲಿ ವಿಶೇಷ ಸಾಧನೆ ಮಾಡಿರುವಂಥ ಶ್ರೀಯುತ ಪ್ರಕಾಶ್ ಅವ್ರನ್ನ ನಿಮಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವ್ರು ಹೆಂಗೆ ಮಾಡ್ತಾಯಿದ್ದಾರೆ, ಏನು ಮಾಡ್ತಾರೆ ಅಂತ ನೇರವಾಗಿ ತಿಳ್ಕೊಳ್ಳೋಣ. ನಮಸ್ತೆ ಪ್ರಕಾಶ್ ಅವರೇ, ನಿಮ್ಮ ಊರು?
ನಮಸ್ತೆ. ಡಿಂಕ,
ಡಿಂಕ. ಯಾವ ತಾಲೂಕು ಬರುತ್ತೆ ಇದು?
ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಪಾಂಡವಪುರ ತಾಲೂಕು ಅಂದರೆ ಮಂಡ್ಯ ಜಿಲ್ಲೆ ಬರುತ್ತೆ. ಓಕೆ, ಎಷ್ಟು ಎಕರೆ ಜಮೀನಿದೆ ನಿಮ್ಗೆ ಇಲ್ಲಿ ಅಡಿಕೆ ಕೃಷಿ ಮಾಡ್ತಾಯಿದ್ದಿಲ್ಲ?
ನಮಗೆ ಎರಡು ಎರಡು ಎಕರೆ ಅಡಿಕೆ ಕೃಷಿ ಮಾಡ್ತಾಯಿದ್ದೀವಿ.
ಎರಡು ಎಕರೆ ಅಡಿಕೆ ಕೃಷಿ ಮಾಡ್ತಾಯಿದ್ದೀರಿ. ಓಕೆ, ಹೆಂಗೆಲ್ಲ ಬೆಳೀತಾ, ಎಷ್ಟು ವರ್ಷದಿಂದ ಇದೆ ಅಡಿಕೆ ಮರ ಇದು?
ಇದು ನಮಗೆ
ಎಷ್ಟನೇ ವರ್ಷದ ಈ ಮರಗಳಿವೆಲ್ಲ ನೋಡ್ತಾ ಇದ್ದೀರಾ?
ಇವೆಲ್ಲ ಹದಿನೈದು ವರ್ಷ.
ಹದಿನೈದು ವರ್ಷ ಆಗಿದೆ.
ಹ್ಞೂ ಹ್ಞೂ
ಓಕೆ, ಒಳ್ಳೆ ಇಳುವರಿ ಬಂದಿದೆ. ಏನು ಬಳಸ್ತೀರಿ ನೀವೆಲ್ಲ? ಇದು ಯಾವ ಥರ ಮಾಡ್ತಾಯಿದ್ದೀರಿ? ಒಂದು ಸ್ವಲ್ಪ ಅಡಿಕೆ ಕೃಷಿ ಬಗ್ಗೆ ಹೇಳ್ಬೋದು. ಏನೇನು ಗೊಬ್ಬರ ಹಾಕ್ತೀರಿ, ಉಳುಮೆ ಮಾಡ್ತೀರಾ, ಹೆಂಗೆ ಏನು ಅಂತ ಹೇಳ್ಬೋದಾ?
ಉಳುಮೆ ಮಾಡ್ತಾಯಿಲ್ಲ ಇವಾಗ.
ಮೊದಲು ಮಾಡ್ತಿದ್ರಿ.
ಮೊದಲು ಮಾಡ್ತಿದ್ದೋ, ಇಳುವರಿ ಕಮ್ಮಿ ಇತ್ತು ಅವಾಗ.
ಓಕೆ, ಯಾವಾಗ?
ಈಗೊಂದು ಎರಡು ಮೂರು ವರ್ಷದ ಹಿಂದೆ.
ಓಕೆ, ಈಗ ಅದು ಎರಡು ಮೂರು ವರ್ಷದಿಂದ ಮೊದಲು ಎಲ್ಲರಂಗೆ ಟಿಲ್ಲರು ಈ ಥರ ಟ್ಯಾಕ್ಟ್ರುಗಳು ಉಳುಮೆ ಮಾಡ್ತೀರಿ.
ಹಾಂ,
ಈಗ ಎಲ್ಲಿ ನೋಡಿದ್ರು ಉಳುಮೆ ಕಾಣ್ತಾ ಇಲ್ಲ.
ಉಳುಮೆ ಇಲ್ಲ.
ಅದಕ್ಕೆ ನಂಗೆ ನೇರವಾಗಿ ಕೇಳ್ಬೇಕು ಅನಿಸ್ತು. ಮತ್ತು ಏನು ಗೊಬ್ಬರನೂ ಕೂಡ ಹಾಕ್ತಾಯಿದ್ರಿ? ನಾನು ಬಂದಾಗ ಇಲ್ಲಿ ಗೊಬ್ಬರ ಹಾಕ್ತಾಯಿದ್ರಿ. ಏನು ಗೊಬ್ಬರ ಇದು?
ಹಾಂ, ಇದು ಬಣ್ಣರಮ್ಮನ ಬಯೋ ಸೂಪರ್ ಅಂತ.
ಬನ್ನಾರಿ ಅಮ್ಮ ಬಯೋ ಸೂಪರ್ ಅಂದರೆ ಏನು ಫ್ಯಾಕ್ಟ್ರಿಯಿಂದ ಬರ್ತಾ ಇದೆ, ಬನ್ನಾರಿ ಫ್ಯಾಕ್ಟ್ರಿಯಿಂದ.
ಹೌದು ಹೌದು ಹೌದು.
ಇಲ್ಲಿ ವೀಕ್ಷಕರು ಇಲ್ಲಿ ನೋಡ್ತಾ ಇರ್ಬೋದು, ಬನ್ನಾರಿ ಅಮ್ಮ ಶುಗರ್ ಲಿಮಿಟೆಡು ಅಲ್ಲಿಂದ ಏನೋ ತರ್ಸ್ಕೊಂಡಿದ್ದಾರಂತ. ಕೇಳೋಣ ಇದ್ರ ಬಗ್ಗೆ ಏನು ವಿಶೇಷ ಏನು ಅಂತ. ಸ್ವಲ್ಪ ಇದ್ರ ಬಗ್ಗೆ ಹೇಳ್ಬೋದಾ? ಏನು ಇದೇನು ಬಯೋ ಫರ್ಟಿಲೈಸರು ಮೊದಲಿಂದ ಯೂಸ್ ಮಾಡ್ತಾರೆ, ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ರಿ?
ಇಲ್ಲ, ಇವಾಗ ಒಂದು ಎರಡು ವರ್ಷದಿಂದ ಯೂಸ್ ಮಾಡ್ತಿದ್ದೀವಿ.
ಎರಡು ವರ್ಷದಿಂದ ಯೂಸ್ ಮಾಡ್ತೀರಾ. ಅದಕ್ಕಿಂತ ಮುಂಚೆ ಏನು ಯೂಸ್ ಮಾಡ್ತಾಯಿದ್ರಿ?
ಮಾಮೂಲಿ ಕೆಮಿಕಲ್ಲು, ದನಿನ ಗೊಬ್ಬರ, ಮಾಮ ಮಾಮೂಲಿ ಯೂರಿಯಾ, ಪೊಟಾಸು ಇಂಥವೆಲ್ಲ ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀವಿ.
ಓಕೆ, ಅಂದರೆ ಕೆಮಿಕಲ್ಲು ಅಂದರೆ ಮಾಮೂಲಿ normal N P K nitrogen potash phosphate ಅಂದರೆ urea D A P potash use ಮಾಡ್ತೀರಾ.
ಹಾಂ, ಹೌದೌದು. ಹ್ಞೂ, ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀವಿ.
ಅದ್ರ ಜೊತೆಗೆ ತಿಪ್ಪೆ ಗೊಬ್ಬರ ಯೂಸ್ ಮಾಡ್ತಾಯಿದ್ರಿ. ಓಕೆ, ಈಗ ಇದನ್ನು ಯೂಸ್ ಮಾಡ್ತಾಯಿದ್ರೆ ಏನು ವ್ಯತ್ಯಾಸ ಕಾಣ್ತು ಅಲ್ಗೂ ಇಲ್ಗೂ?
ಇದಕ್ಕೂ ಅದಕ್ಕೂ ನಮಗೆ ಡಬಲ್ ಇದಾಗಿದೆ, ಇಳುವರಿ ಆಗಿದೆ.
ಅಂದರೆ ಯಾವ ಥರ?
ಮೊದಲೆಲ್ಲ ಒಂದು ಐವತ್ತು ಕ್ವಿಂಟಲು, ಎರಡು ವರ್ಷದ ಒಂದು ಐವತ್ತು ಕ್ವಿಂಟಲು, ಆಮೇಲೆ ಒಂದು ಎಪ್ಪತ್ತಾಯಿತು ಎಪ್ಪತ್ತಾಯಿತು.
ಅಂದರೆ ಎರಡು ವರ್ಷದಿಂದ ಒಂದು ಐವತ್ತು ಕ್ವಿಂಟಲ್ ಬರ್ತಿತ್ತಾ? ಹಾಂ, ಹೋದ ವರ್ಷ ಎಪ್ಪತ್ತು ಕ್ವಿಂಟಲ್ ಬಂದಿದೆ.
ಈ ಸತಿ ಎಲ್ಲ ನೂರು ಕ್ವಿಂಟಲು.
ನೂರು ಕ್ವಿಂಟಲ್ ಅಷ್ಟು ನಿರೀಕ್ಷೆಯಲ್ಲಿದ್ದೀರಿ.
ಹಾಂ, ಗೊತ್ತಿಲ್ಲ.
ಈಗ ಆಲೇ ನೋಡಿದ್ರೆ ಏನೋ ಕಟಾವು ಮಾಡಿರಂಗೆ ಕಾಣ್ತಾ ಇದೆ.
ಆಗ ಹಾಂ, ಕಟಾವು ಮಾಡಿದ್ದೀವಿ ಈಗ.
ಎಷ್ಟು ಎಷ್ಟನೇ ಕುಯ್ಲಾಗಿದೆ ಇಲ್ಲಿ?
ಆಗಲೇ ಎರಡನೇ ಕುಯ್ಲು ಆಗಿದೆ.
ಇದು ನವಂಬರು ಇಪ್ಪತ್ತನೇ ತಾರೀಕಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ಹೆಚ್ಚು ಕಡಿಮೆ ಎರಡು ಕು ಎರಡು ಕಟಾವಾಗಿದೆಯಾ?
ಹ್ಞೂ, ಹಾಂ, ಎರಡು ಕಿಲೋ ಮೂರನೇ ಕಟಾವು.
ಈಗ ಈ ಮೂರನೇ ಕಟಾವು ಬರಬೇಕು. ವೀಕ್ಷಕರೇ ನೋಡಿ ವೀಕ್ಷಕರೇ, ಅವ್ರು ಏನು ಹೇಳ್ತಾಯಿದ್ರು ಅದೆಲ್ಲ ಇಲ್ಲೇ ಗೊನೆಗಳು ಕಾಣ್ತಾ ಇದೆ. ಯಾಕಂದರೆ ಪ್ರಾಕ್ಟಿಕಲಾಗಿ ನೋಡಬೇಕಂತೆ. ಎಲ್ಲೋದ್ರೂ ಒಳ್ಳೆ ಗೊನೆ. ಆಲೇ ಇಲ್ಲಿ ಎರಡು ಕಟಾವಾಗಿದೆ ಅಕ್ಟೋಬರ್ ತಿಂಗಳಲ್ಲಿ, ಆ ಒಂದು ಗೌರಿ ಟೈಮಲ್ಲಿ ಸ್ಟಾರ್ಟ್ ಆಗಿದೆ ಇವ್ರದ್ದು. ಎಲ್ಲಿ ನೋಡಿದ್ರು ಒಳ್ಳೆ ಗೊನೆ ಕಾಣ್ತಾ ಇದೆ. ಇದ್ರ ವಿಶೇಷ ಏನಪ್ಪ ಅಂದರೆ ಏನೋ ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇದ್ದಾರಂತೆ, ಅದನ್ನೇ ಕೇಳೋಣ. ಇದೆಲ್ಲ ಹೆಂಗೆ ಹಾಕ್ತೀರಿ ಇದನ್ನು? ಯಾವ ಥರ ಹಾಕೋದು? ಹಾಕಿ ತೋರಿಸ್ಬೋದಾ ಇದನ್ನ?
ಹಾಂ, ತೋರಿಸ್ತೀನಿ.
ತೋರಿಸಿ, ನಾವು ಹೆಂಗೆ ಯೂಸ್ ಮಾಡ್ತೀರಿ ಇದನ್ನು? ಮಾಮೂಲಿ ಈಗ ತಿಪ್ಪೆ ಗೊಬ್ಬರ ಥರನೇ ಸುತ್ತ ಹಾಕ್ತಾಯಿದ್ದೀರಿ.
ಹಾಂ, ತಿಪ್ಪೆ ಗೊಬ್ಬರ ಥರನೇ ಸುತ್ತ ಒಂದು ಅರ್ಧ ಅಡಿ ಬಿಟ್ಟು ಸುತ್ತ ಮಾಮೂಲಿ ಹಾಕ್ಬೇಕು.
ಓಕೆ, ಹಾಂ, ಅಂದರೆ ಬೇರು ಅದು ಕೆನಾಪಿ ಅಂತಾರೆ, ಬೇರು ಸುತ್ತ ಬರೋದ್ರಿಂದ ಒಂದು ಅರ್ಧ ಎಕರೆಗೆ ಹಾಕ್ತಾಯಿದ್ದೀರಿ.
ಒಂದು ಒಂದು ಅರ್ಧ ಎಕರೆ ಹಾಕ್ತೀವಿ.
ಮತ್ತು ಒಳ್ಳೆ ಗೊಬ್ಬರ ಅನ್ನಿಸ್ತೈತೆ ಯಾಕೋ, ಅಂದರೆ ಪೌಡ್ರ್ ಫಾರ್ಮಲ್ಲಿದೆ.
ಹೌದು
ನಾನೇ ಮುಟ್ಟು ನೋಡ್ತೀನಿ, ಒಳ್ಳೆ ಎರೆಹುಳದ ಗೊಬ್ಬರ ಥರನೇ ಇದೆ.
ಹೌದು.
ಹೆಚ್ಚು ಕಡಿಮೆ ಸೇಮ್ ಹಂಗೆ ಕಾಣ್ತಾ ಇದೆ. ಪರವಾಗಿಲ್ಲ ಅನಿಸ್ತದೆ. ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆಯಾ ಪ್ರಕಾಶ್ ಅವ್ರು?
ಹಾಂ, ಒಳ್ಳೆ ರಿಸಲ್ಟ್ ಬಂದಿದೆ.
ಈಗ ನೀವು ಜೀವಾಮೃತನೂ ಮಾಡ್ಕೊಳ್ತೀರಾ ಇಲ್ಲ ಬಯೋ ಫರ್ಟಿಲೈಸರೆಲ್ಲ ಯೂಸ್ ಮಾಡ್ತೀರಾ?
ಭಯಪಟ್ಟಿದ್ರು ಜೀವಾಮೃತ ಇದು ಮಾಡ್ತೀವಿ.
ಅಂದರೆ ಇವರು ಬನ್ನಾರಿ ಅಮ್ಮ ಅಂದೇ ಜೀವಾಮೃತ, ಇದು ಬಯೋ ಫರ್ಟಿಲೈಸರ್ ಇದೆಯಾ, ಅದನ್ನೇ ಬಳಸ್ತಾ ಇದ್ದೀರಿ.
ಹಾಂ, ಬಳಸ್ತಾ ಇದ್ದೀವಿ.
ಅದನ್ನೇ ನಿಮ್ಮಲ್ಲಿ ಹಸು ಇದೆ ಅಂದ್ಕೊಳ್ತೀನಿ.
ಹಾಂ, ಹಸು ಇದೆ.
ತೋರಿಸ್ತೀರಾ ಅದು ಯಾವ ಥರ ಇದೆ ಅಂತ? ವೀಕ್ಷಕರೇ, ಇವರು ಮಾಮೂಲಿ ಜೀವಾಮೃತ ಇಲ್ಲೇ ನೋಡಿ, ಅವರೆಲ್ಲ ತಪ್ಪೆಗಳೆಲ್ಲನೂ ಕೊಳಸಿ ಹಾಕಿದ್ದಾರೆ. ಅದ್ರ ಜೊತೆಗೆ ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ತಾರಂತೆ. ಅದು ಯಾವ ಥರ ಯೂಸ್ ಮಾಡ್ತೀರಿ? ಏನೋ ಐದು ಲೀಟ್ರ್ can ತರ್ತೀರೋ, ಒಂದು ಲೀಟ್ರನ್ನೂ ಐದು ಲೀಟ್ರ್ can ತರ್ತೀರೋ, ಯಾವ ಥರ ಅದು?
ಐದು ಲೀಟ್ರ್ can
ಐದು ಲೀಟ್ರ್ can ತಗೊಂಬಂದು ಸೇಮ್ ಎಲ್ಲರಂಗೆ ಇನ್ನೂರು ಲೀಟ್ರಿಗೆ ನೀರು ಯೂಸ್ ಮಾಡ್ತೀರಿ.
ಯೂಸ್ ಮಾಡ್ತೀವಿ.
ಅದ್ರ ಜೊತೆಗೆ ಜೀವಾಮೃತನ ಯೂಸ್ ಮಾಡ್ತೀರಿ.
ಜೀವಾಮೃತ ಯೂಸ್ ಮಾಡ್ತೀವಿ.
ಹಾಂ, ಅಂದರೆ ಈಗ ಇವ್ರದ್ದು ಇಳುವರಿ ಕೊಟ್ಟು ಇಲ್ಲಿ ಗೊತ್ತಾಗ್ತಾ ಇದೆ. ಏನಪ್ಪ ಅಂದರೆ ಒಂದು ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇದ್ದಾರೆ, ಅದು ಬಯೋ ಸೂಪರ್ ಅಂತ. ಈಗಲೇ ಹಾಕ ತೋರಿಸಿದ್ರು, ಇಲ್ಲೇ ನೋಡ್ತಾ ಇದ್ದೀನಿ, ಇವತ್ತೆಲ್ಲ ಹಾಕ ಬಂದಿದ್ದಾರೆ. ಎಲ್ಲ ಕಡೆ ಎರ್ಚಿದ್ದಾರೆ ಅವರು. ಅಂದರೆ ಕಳೆ ಒಳಗಡೆನೇ ಹಾಕಿದ್ದಾರೆ. ಕಳೆ ಅಂದರೆ ಅದು ಒಂದು ಒಳ್ಳೆ ಭೂಮಿ ತಾಕತ್ತಾಗಿದೆ ಅಂತ ಉಳುಮೆ ಮಾಡ್ತಾಯಿಲ್ಲ. ಅದ್ರ ಜೊತೆಗೆ ಇವ್ರು ಏನು ಮಾಡ್ತಾ ಇದ್ದಾರೆ, ಬಯೋ ಸೂಪರ್ ಅಂತ ಒಂದು ಬಯೋ ಫರ್ಟಿಲೈಸರು ಬನ್ನಾರಿ ಅಮ್ಮನಿಂದಲೇ ತರಿಸ್ಕೊಳ್ತಾ ಇದ್ದಾರಂತೆ. ಅದ್ರ ಜೊತೆಗೆ ಜೀವಾಮೃತ ಮಾಡಿ ಅವ್ರದ್ದೇ ಬಯೋ ಫರ್ಟಿಲೈಸರ್ ಇದೆ ಅಂತ ಅವೆಲ್ಲನೂ ಮಿಕ್ಸ್ ಮಾಡಿ ಹಾಕೋದ್ರಿಂದ ಇವ್ರಿಗೊಂದು ಒಳ್ಳೆ ಇಳುವರಿ ಬಂದಿದೆ. ನಾನು ಎಲ್ಲಿ ನೋಡಿದ್ರು ಕೂಡ ನೋಡಿ, ಯಾವುದೇ ಮೂಲೆಗೆ ಜೂಮ್ ಮಾಡಾಕಿದ್ರು ಕೂಡ ಇಳುವರಿ ಚೆನ್ನಾಗಿ ಕಾಣ್ತಾ ಇದೆ. ಹಾಂ, ಅವರೇ ತೋರಿಸ್ತಾ ಇದ್ದಾರೆ ನೋಡಿ, ಎಲ್ಲಿ ಹೋಗಿ ಹೆಂಗೆ ಕಾಣ್ತಾ ಇದೆ, ಎಷ್ಟು ಗೊನೆ ನೇತಾಕಿದೆ. ಭಾಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ರೈತರುಗಳು ಆದಷ್ಟು ಕೆಮಿಕಲ್ನ ಕಡಿಮೆ ಮಾಡ್ಕೊಂಡು ಸ್ವಲ್ಪ ಈ ಥರ ಒಂದು ಸೂಕ್ಷ್ಮಾಣು ಜೀವಿಗಳನ್ನ, ಮೈಕ್ರೋ ಆರ್ಗನಿಸಮ್ನ ಹೆಚ್ಚಿಸುವಂಥ ಈ ಬಯೋ ಫರ್ಟಿಲೈಸರ್ಗಳು ಬಳಕೆ ಮಾಡೋದ್ರಿಂದ ಮಣ್ಣು ಕೂಡ ಚೆನ್ನಾಗಿರುತ್ತೆ, ಹಾಗೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲಿ ನೋಡಿದ್ರು ಒಳ್ಳೆ ಇಳುವರಿ ಕಾಣ್ತಾ ಇದೆ. ಸ್ವಲ್ಪ ಅವ್ರನಿಂದನೇ ಕೇಳೋಣ ಎಷ್ಟು ಏನು ಅಂತ. ಈಗ ನಿಮಗೆ ಎರಡು ವರ್ಷದಿಂದ ಐವತ್ತು ಕ್ವಿಂಟಾಲು ಅಂತ ಹೇಳ್ತಾರೆ, ಖರ್ಚು ಹೆಂಗಿತ್ತು ಆವಾಗ ಕೆಮಿಕಲ್ ಬಳಸ್ತಿದ್ದಾಗ?
ಖರ್ಚು ಸ್ವಲ್ಪ ಜಾಸ್ತಿ ಇತ್ತು.
ಅಂದರೆ ಈಗ ರಾಸಾಯನಿಕ ಬಳಸಿದಾಗ ಖರ್ಚು ಜಾಸ್ತಿ ಇತ್ತು.
ಖರ್ಚು
ಈಗ ನೀವು ಅದನ್ನು ಕಡಿಮೆ ಮಾಡ್ಕೊಂಡು ರಾಸಾಯನಿಕ ಕಡಿಮೆ ಮಾಡ್ಕೊಂಡು ಈಗ ಬಯೋ ಸೂಪರ್ಗೆ ಬಂದಿದ್ದೀರಿ.
ಕಡಿಮೆ ಮಾಡ್ಕೊಂಡು ಬಯೋ ಸೊಪ್ಪು
ಈಗ ಎಷ್ಟಿದೆ ಖರ್ಚು?
ಇವಾಗ ಅದಕ್ಕಿಂತ ಒಂದು ಅರ್ಧ ಕಮ್ಮಿ ಇದೆ.
ಅಂದರೆ ಈಗ ನೀವು ಮೊದಲಕ್ಕಿಂತ ಅರ್ಧ ಕಡಿಮೆ ಆಗಿದೆ, ಆದರೆ ಇಳುವರಿ ಮಾತ್ರ ಡಬಲ್ ಆಗಿದೆ.
ಒಂದು ಅರ್ಧ ಕಮ್ಮಿ ಆಗಿದೆ. ಇಳು ಇಳುವರಿ ಡಬಲ್ ಆಗಿದೆ.
ಈಗ ಬೇರೆ ರೈತರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ನಾವು ಇದೇ ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ.
ಅಂದರೆ ಈಗ ನೀವೆಲ್ಲರೂ ಆದಷ್ಟು ಕೆಮಿಕಲ್ನ ಕಡಿಮೆ ಮಾಡ್ಕೊಂಡು ಒಂದು ರಾಸಾಯನಿಕ ಮುಕ್ತ ಭೂಮಿ ಮಾಡಬೇಕು ಅಂದರೆ ಬಯೋ ಫರ್ಟಿಲೈಸರ್ ಯೂಸ್ ಮಾಡಬೇಕು.
ಕೆಮಿ ಕಡಿಮೆ ಮಾಡ್ಕೊಂಡು ರಾಸಿ ಭೂಮಿ ಮಾಡ್ಬೇಕು, ಬಯೋ ಯೂಸ್ ಮಾಡಬೇಕು
ಅವ್ರು ಬಯೋ ಫರ್ಟಿಲೈಸರ್ ಇಲ್ಲೇ ನೋಡಿ ವೀಕ್ಷಕರು, ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನಿಮಗೋಸ್ಕರ. ಬಯೋ ಸೂಪರ್ ಅಂತ ಒಂದು ಬನ್ನಾರಿ ಅಮ್ಮನ ಫ್ಯಾಕ್ಟ್ರಿಯಿಂದ ನೇರವಾಗಿ ತರಿಸಿ ಇವ್ರು ಭೂಮಿಗೆ ಹಾಕೊಳ್ತಾ ಇದ್ದಾರೆ. ಅವ್ರಿಗೆ ಫೋನ್ ನಂಬರ್ ನಿಮ್ಗೆ ಕೊಡ್ತೀನಿ, ಏನಾದ್ರು ಬೇಕು ಅಂದರೆ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಹೆಂಗೆ ತರಿಸ್ಕೊಂಡ್ರು ಏನು ರೈಟು ಅನ್ನೋದೆಲ್ಲ ಅವ್ರು ಕೇಳ್ಬೋದು. ಕೇಳ್ತಾ ಈಗ ಯಾರು ವೀಕ್ಷಕರು ಈ ಅಡಿಕೆ ಕೃಷಿ ಬಗ್ಗೆ ಮತ್ತು ನೀವು ಹೆಂಗೆ ಇಳುವರಿ ಪಡೆದ್ರಿ ಇದ್ರ ಬಗ್ಗೆ ಎಲ್ಲ ಏನಾದ್ರು ಹೇಳ್ಬೇಕಾ? ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹೇಳ್ತೀನಿ.
ಹೇಳಿ ಒಂದು phone number.
Nine seven four double one double two six four one
Nine seven four double one double two six four one. ಇನ್ನೊಂದು ಸತಿ ಹೇಳ್ಬಿಡಿ.
nine seven four double one double two six four one.
Nine seven four double one double two six four one. ಇದು ವೀಕ್ಷಕರೇ ಶ್ರೀಯುತ ಪ್ರಕಾಶ್ ಅವರ ಫೋನ್ ನಂಬರು. ನಿಮಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಅವ್ರು ಹೆಂಗೆ ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ಕೊಂಡು ಒಳ್ಳೆ ಇಳುವರಿ ತಗೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೇರವಾಗಿ ಶ್ರೀಯುತ ಪ್ರಕಾಶ್ ಅವ್ರನ್ನ ಭೇಟಿ ಮಾಡ್ಬೋದು ಅಂತ ಹೇಳ್ತಾ, ಇಷ್ಟೊತ್ತು ಅವ್ರ ಮಗ ಇದ್ದಾರೆ ಕೃಷಿಕ್ ಪಟೇಲು, ಹಾಗೆ ಪ್ರಕಾಶ್ ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ.
ಧನ್ಯವಾದ ಧನ್ಯವಾದ.